ಹರೇ ಶ್ರೀನಿವಾಸ. ಮಂಗಳ ಹಾಡು ಅಂಕಿತ ಹಯವದನ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಹಡಗಿನೊಳಗಿಂದ ಬಂದ ಕಡುಮುದ್ದು ಕೃಷ್ಣನು ಕಡಗೋಲೇನನು ಪಿಡಿದಾನು. ಕಡಗೋಲ್ನೇನನು ಪಿಡಿದ ದೇವಕಿ ತನಯಗಾರುತಿಯ ಬೆಳಗೀರೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಮಧ್ವ ಸರೋವರದಿ ಶುದ್ಧ ಪೂಜೆಯ ಗೊಂಬ ಕಾಂತೆ ರುಕ್ಮಿಣಿಯ ಅರಸಗೆ, ಕಾಂತೆ ರುಕ್ಮಿಣಿಯ ಅರಸ ಶ್ರೀಕೃಷ್ಣಗೆ ಕಾಂಚನದಾರತಿಯ ಬೆಳಗೀರೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಆಚಾರ್ಯರ ಕೈಯಿಂದ ಅಧಿಕ ಪೂಜೆಯ ಗೊಂಬ ಕಾಂತೆ ರುಕ್ಮಿಣಿ ದೇವಿ ಅರಸಗೆ, ಕಾಂತೆ ರುಕ್ಮಿಣಿಯ ಅರಸ ಶ್ರೀಕೃಷ್ಣಗೆ ಮುತ್ತಿನಾರುತಿಯ ಬೆಳಗೀರೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಪಾಂಡವರ ಪ್ರಿಯನೇ ಚಾಣೂರ ಮರ್ದನನೇ ಸತ್ಯಭಾಮೆಯ ಅರಸಗೆ, ಸತ್ಯಭಾಮೆಯ ಅರಸ ಶ್ರೀಕೃಷ್ಣಗೆ ನವರತ್ನದಾರುತಿಯ ಬೆಳಗೀರೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಸೋದರ ಮಾವನ ಮಧುರೈಲಿ ಮಡುಹಿದ ತಾಯಿಯ ಸೆರೆಯ ಬಿಡಿಸಿದ, ತಾಯಿಯ ಸೆರೆಯ ಬಿಡಿಸಿದ ಹಯವದನ ದೇವಗೆ ಆರುತಿಯ ಬೆಳಗೀರೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಹರೇ ಶ್ರೀನಿವಾಸ.